ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬಂದಾಗ, ಸಂವಿಧಾನಕ್ಕೆ ಹೊಡೆತ ಬಿದ್ದಾಗ ಅವುಗಳನ್ನು ಉಳಿಸಲು ಸಾಮಾಜಿಕ ಪ್ರಜ್ಞೆ ಹೊತ್ತು ಸಾಹಿತಿಗಳು ಬೀದಿಗೆ ಇಳಿಯಬೇಕು ಎಂದು ಚಿಂತಕ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಕರೆ ನೀಡಿದ್ದಾರೆ. Janashakthi Media ಜೊತೆ ಮಾತನಾಡಿದ ಅವರು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಿರ್ಭೀತಿಯಿಂದ ಕೋಮುವಾದಿ ಶಕ್ತಿಗಳ ವಿರುದ್ಧ ಮತ ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಿ ಸಂವಿಧಾನ ಉಳಿಸಬೇಕು ಎಂದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆ ಪ್ರಜಾಪ್ರಭುತ್ವದ ಅಳಿವು ಉಳಿವಿನ ಪ್ರಶ್ನೆಯ ಚುನಾವಣೆ. ಯಾಕೆ ಈ ಅಳಿವು ಉಳಿವು ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಹತ್ತು ವರ್ಷಗಳಲ್ಲಿ ಆಗಿರುವ ಅನಾಹುತ ಇದೆಯಲ್ಲ, ಅದು ದೇಶ ಭರಿಸಲಾರದ ದೊಡ್ಡ ಅನಾಹುತ. ದೇಶದ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಗಂಡಾಂತರ ಒದಗಿರುವ ರೀತಿಯೊಳಗಿನ ಒಂದು ಅಪಾಯ ಇದೆ. ಯಾಕೆ ಅಂದರೆ ತುರ್ತು ಪರಿಸ್ಥಿತಿ ಹೇರಬೇಕಾದ್ದೇನಿಲ್ಲ. ತುರ್ತು ಪರಿಸ್ಥಿತಿ ಹೇರಿದ ಹೊತ್ತಿನೊಳಗೂ ಕೂಡ ಇಷ್ಟು ಅಪಾಯಗಳಾಗಿರಲಿಲ್ಲ. ಅಷ್ಟರ ಮಟ್ಟಿಗೆ ಎಲ್ಲೆಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯೊಳಗಿನ ಸೂಕ್ಷ್ಮಾತಿ ಸೂಕ್ಷ್ಮಗಳನ್ನು ನಾಶ ಮಾಡಬೇಕೋ ಆ ನಾಶದ ಪ್ರಕ್ರಿಯೆ ಎಲ್ಲ ಕಡೆಗೂ ನಡೆದಿದೆ. ಭಯದ ವಾತಾವರಣ ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಬಹಳ ದೊಡ್ಡ ಗಂಡಾಂತರ ಒದಗಿರುವಂಥದ್ದು ಈ ಹೊತ್ತು. ಜೊತೆಗೆ ಪ್ರಜಾಪ್ರಭುತ್ವದ ರಕ್ಷಕ ಶಕ್ತಿಗಳಂತಿರುವ ಕೆಲವು ಸಂಸ್ಥೆಗಳನ್ನು ಬಳಸಿಕೊಂಡು ವಿರೋಧಿಗಳ ಬಾಯಿ ಮುಚ್ಚಿಸುವ ಕೆಲಸವನ್ನು ಮಾಡ್ತಾ ಇರೋದಿದೆಯಲ್ಲ, ಇದು ಜಗತ್ತೇ ನೋಡ್ತಾ ಇದೆ. ಏನಾಗ್ತಾ ಇದೆ ಭಾರತ, ಏನಾಗ್ತಾ ಇದೆ ಭಾರತದ ಪರಿಸ್ಥಿತಿ, ಜಗತ್ತು ನೋಡ್ತಾ ಇದೆ. ಇದರ ವಿರುದ್ಧವಾಗಿ ಅಮೆರಿಕ ಮಾತಾಡಿದೆ, ಬೇರೆ ಬೇರೆ ದೇಶಗಳು ಮಾತನಾಡಿದೆ, ವಿಶ್ವಸಂಸ್ಥೆ ಮಾತಾಡಿದೆ. ಇಷ್ಟಿದ್ದೂ ಕೂಡ ಎಗ್ಗಿಲ್ಲದ ರೀತಿಯೊಳಗೆ ಇವರು ಅದನ್ನು ಮಾತನಾಡ್ತಾ ಇದ್ದಾರೆ, ಸಮರ್ಥಿಸ್ಕೊಳ್ತಾ ಇದ್ದಾರೆ ಅಂದರೆ ನಾಚಿಕೆಗೇಡಿಂದಿರು. ನೋಡಿ, ನಮ್ಮ ಸಾಂಸ್ಕೃತಿಕ ಜಗತ್ತು ಇದೆಯಲ್ಲ, ಒಂದು ಪೀಳಿಗೆ ಇತ್ತು, ನಮ್ಮ ಹಿರಿಯ ಪೀಳಿಗೆ. ಅವರು ಪ್ರತಿಭಟಿಸ್ತಿದ್ರು. ಎಲ್ಲರೂ ಅಲ್ಲದೆ ಹೋದರೂ ಕೂಡ ಬಹುತೇಕ ಮಂದಿ ಪ್ರತಿಭಟಿಸ್ತಾ ಇದ್ರು. ಆದರೆ ನಮ್ಮ ತಲೆಮಾರಿನೊಳಗೇನೇನೆ ಈಗ ನಾವು ಕಾಣ್ತಾ ಇರುವಂಥದ್ದು ಅಂದರೆ, ಶಾಂತಿಯ ಸಂದರ್ಭದೊಳಗೆ ದೊಡ್ಡ ದೊಡ್ಡ ಕ್ರಾಂತಿಯ ಮಾತನಾಡ್ತಿದ್ದಂಥ ಜನಗಳು ಈ ಹೊತ್ತು ಬಾಯಿ ಮುಚ್ಕೊಂಡು ಸುಮ್ಕಿದ್ದಾರೆ. ಯಾಕೆ ಅಂತ ಅರ್ಥವಾಗ್ತಾ ಇಲ್ಲ. ಯಾಕೆ ಅಂತಂದರೆ ಇದು ನಮ್ಮ ಸಾಮಾಜಿಕ ಹೊಣೆಗಾರಿಕೆ. ಬರೀ ಬರ್ಕೊಂಡು ಕೂತ್ಕೊಳ್ಳೋದಲ್ಲ, ಬರವಣಿಗೆಯ ಹಿಂದೆ ಒಂದು ಸಾಮಾಜಿಕ ಹೊಣೆಗಾರಿಕೆ ಇದೆ. ಇದನ್ನು ನನಗಿಂತ ಹೆಚ್ಚಾಗಿ ಆ ತರಹ ಪ್ರತಿಭಟನೆಯ ಮಾತುಗಳನ್ನು ಆಡ್ತಾ ಇದ್ದವರೇ ದೊಡ್ಡ ದೊಡ್ಡದಾಗಿ ತಾತ್ವಿಕವಾದ ವಿಚಾರಗಳನ್ನು ಹೇಳ್ತಾ ಇದ್ದರು. ಇವತ್ತು ಕೂಡ ಅದನ್ನೇ ಹೇಳ್ತಾರೆ, ಏನು ಬರವಣಿಗೆ, ನಾವು ಬರವಣಿಗೆ ಮಾಡ್ತಾ ಇದ್ದೀವಿ ಅಂತ. ಆದರೆ ಸಂದರ್ಭ ಒದಗಿದಾಗ ಸಾಹಿತಿ ಬೀದಿಗೂ ಇಳಿಬೇಕಾಗುತ್ತೆ. ಆ ಬೀದಿಗೂ ಇಳಿಯಬೇಕಾದಂಥ ತಾಕತ್ತನ್ನು ತೋರಿಸಿದಾಗ ಮಾತ್ರ ಅದನ್ನು ಸಾಮಾಜಿಕ ಹೊಣೆಗಾರಿಕೆ ಅಂತ ನಾವು ಕರಿಬೇಕಾಗುತ್ತೆ. ಜೊತೆಗೆ ಸಂದರ್ಭಕ್ಕೆ ತಕ್ಕ ರೀತಿಯೊಳಗೆ ಸ್ಪಂದಿಸಬೇಕು, ಪ್ರತಿಕ್ರಿಯಿಸಬೇಕು. ಜಾಣ ಮೌನ ವಹಿಸುವುದಲ್ಲ, ಅವಕಾಶವಾದಿತನ ತೋರುವುದಲ್ಲ, ಇದು ಆತ್ಮದ್ರೋಹದ ಕೆಲಸ. ಈ ಹೊತ್ತು ನಮ್ಮ ನಡುವೆ ಅಂಥ ಆತ್ಮದ್ರೋಹಿ ಅವಕಾಶವಾದಿಗಳು ಬೇಕಾದಷ್ಟು ಜನ ಇದ್ದಾರೆ. ಇಷ್ಟಾಗಿಯೂ ಕೂಡ ಕೆಲವರು ನೇರವಾಗಿ ಬೀದಿಗೆ ಬಂದ ರೀತಿಯೊಳಗೆ ಪ್ರತಿಭಟಿಸ್ತಾ ಇದ್ದಾರಲ್ಲ, ಅದು ಸ್ವಾಗತಾರ್ಹವಾಗಿರ್ತಕ್ಕಂಥ ನಿಲುವು. ಇದು ಜೊತೆಗೆ ನೋಡಿ, ನಮ್ಮ ರಾಜ್ಯಕ್ಕೇನೇ ಆಗಿರುವ ಅನ್ಯಾಯಗಳನ್ನು ನೋಡಿದಾಗ ಒಂದಲ್ಲ ಎರಡಲ್ಲ ಎಷ್ಟು ಸಂಕಷ್ಟಗಳನ್ನು ಎದುರಿಸ್ತಾ ಇದೆ. ಪ್ರವಾಹದ ಸಂದರ್ಭದೊಳಗಿನ ಆ ಗತಿಯನ್ನು ನೋಡೋದ್ರ ಜೊತೆಗೆ ಈಗ ಬರ ಎಷ್ಟು ತೀವ್ರವಾಗಿ ಬರ ಇದೆ ಅಂತಂದರೆ ಹಳ್ಳಿಗಳ ಕಡೆಗೆ ಹೋದರೆ ಜನದ ಅವಸ್ಥೆ ಗೊತ್ತಾಗುತ್ತೆ. ನಗರದ ಜನಕ್ಕೆ ಅದು ಬಿಸಿ ತಟ್ಟೋಲ್ಲ. ಗ್ರಾಮಾಂತರ ಪ್ರದೇಶಗಳಿಗೆ ಹೋದರೆ, ಸ್ಲಮ್ಗಳಿಗೆ ಹೋದರೆ ಆ ಬರದ ತೀವ್ರತೆ ಏನು ಅನ್ನೋದು ಗೊತ್ತಾಗುತ್ತೆ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಹೊಣೆಗಾರಿಕೆಯಿಂದ ನಡ್ಕೊಳ್ಬೇಕಾಗಿತ್ತು. ಒಕ್ಕೂಟ ವ್ಯವಸ್ಥೆಯೊಳಗೆ ಅದರ ಕರ್ತವ್ಯ ಅದು. ಆ ಕರ್ತವ್ಯಕ್ಕೆ ವಿಮುಖವಾದ ರೀತಿಯೊಳಗೆ ನಡ್ಕೊಳ್ತಾ ಇದೆ, ಸುಳ್ಳುಗಳನ್ನು ಹೇಳ್ತಾ ಇದೆ. ನನಗೆ ಆಶ್ಚರ್ಯ ಅಂದರೆ ಈ ಸುಳ್ಳುಗಳನ್ನು ಜನ ನಂಬುವ ರೀತಿಯೊಳಗೆ ಅವರು ವರ್ತಿಸ್ತಾ ಇದ್ದಾರಲ್ಲ, ಏನಾಗಿದೆ ಜನಕ್ಕೆ? ಇದು ಬಹಳ ಆಶ್ಚರ್ಯದ್ದು. ನಮ್ಮ ಹಕ್ಕು, ನಮ್ಮ ಪಾಲಿನ ತೆರಿಗೆಯನ್ನು ನಮಗೆ ವಾಪಸ್ ಕೊಡ್ತಕ್ಕಂಥದ್ದು ನಮ್ಮ ಹಕ್ಕದು, ನಮ್ಮ ರಾಜ್ಯದ ಹಕ್ಕು. ಅದನ್ನು ಕೊಡದೆ ಅರ್ಥ ಸಚಿವೆ, ಕೇಂದ್ರದ ಅರ್ಥ ಸಚಿವೆ ಇಷ್ಟು ಓಪನ್ ಆಗಿ ಸುಳ್ಳು ಹೇಳೋದು ಅಂತಂತಂದರೆ ಇನ್ನು ಯಾವ ತರಹದ ಭಂಡತನ ಅವ್ರುಗಳಲ್ಲಿ ಮೈಯುಂಡೈತೆ ಅಂತ ಅನ್ನಿಸ್ಬಿಡುತ್ತೆ. ಯಾಕೆಂದರೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕೇಳ್ತಾ ಇದ್ದಾರೆ, ಬನ್ನಿ ಬಹಿರಂಗ ಸವಾಲಿಗೆ ಬನ್ನಿ, ಬಹಿರಂಗ ಪ್ರಶ್ನೆಗೆ ಬನ್ನಿ, ನಾನು ಚರ್ಚೆ ಮಾಡ್ತೀನಿ ಅಂತಂದು, ನಾನು ಕೊಡುವ ದಾಖಲಾತಿಗಳಿಗೆ ನೀವು ಉತ್ತರ ಕೊಡಿ ಅಂತ ಹೇಳ್ತಿದ್ದಾರೆ. ಆದರೆ ಬಹಿರಂಗ ಚರ್ಚೆಗೆ ಬರೋಲ್ಲ, ಒಬ್ಬೊಬ್ಬರೇ ಇದ್ದಂತೆ ಬಾಯಿಗೆ ಬಂದದ್ದನ್ನು ಮಾತನಾಡ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವ ಅಲ್ಲ. ಈ ತರಹ ಸುಳ್ಳುಗಳನ್ನು ಹೇಳಿಕೊಂಡು ಸುಳ್ಳು ಆರೋಪಗಳನ್ನೇನೆ ಸತ್ಯ ಎಂದು ನಂಬಿಸುವ ಈ ಭ್ರಮಾತ್ಮಕವಾದ ಬೊಬ್ಬೆ ಇದೆಯಲ್ಲ, ಇದು ಸು ಪ್ರಜಾಪ್ರಭುತ್ವ ಅಲ್ಲ. ಪ್ರಜಾಪ್ರಭುತ್ವ ಜೊತೆಗೆ ಒಕ್ಕೂಟ ವ್ಯವಸ್ಥೆ ಇವುಗಳನ್ನು ಸುಭದ್ರವಾಗಿ ಕಾಡಬೇಕಾ ಕಾಪಾಡಬೇಕಾದ್ದು ಕೇಂದ್ರದ ಹೊಣೆಗಾರಿಕೆ. ಈ ಹೊಣೆಗಾರಿಕೆಯೊಳಗೆ ಸಾಕಷ್ಟು ನಿಷ್ಫಲವಾಗಿದೆ, ದಾರಿ ತಪ್ಪಿದೆ. ಅದನ್ನು ಮುಕ್ತವಾಗಿ ನಾವು ಹೇಳಬೇಕಾಗಿದೆ. ಸಾಹಿತಿಗಳ ಜವಾಬ್ದಾರಿಯೂ ಕೂಡ ಅದು. ಜಾಗೃತ ನಾಗರಿಕರು ಕರ್ನಾಟಕ ಎನ್ನುವ ಹೆಸರಿನೊಳಗೆ ಹೋದ ಚುನಾವಣೆಯಲ್ಲಿಯೂ ಕೂಡ ವಿಧಾನಸಭಾ ಚುನಾವಣೆಯೊಳಗೆ ರಾಜ್ಯವನ್ನು ಸುತ್ತಿ ಜನತೆಯಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ಯಾಕೆ ಅಂತಂದರೆ ಯಾವುದೇ ಆಮಿಷಗಳಿಗೆ ಒಳಗಾಗದಂತೆ ನಿರ್ಭೀತಿಯಿಂದ ಮತಚಲಾಯಿಸಿ.
ಕೋಮುವಾದಿ ಶಕ್ತಿಗಳ ವಿರುದ್ಧವಾಗಿ ನೀವು ಮತ ಚಲಾವಣೆ ಮಾಡಿ. ಯಾವ ನಿರ್ದಿಷ್ಟವಾದ ಪಕ್ಷವನ್ನು ನಾವು ಹೇಳ್ತಾ ಇಲ್ಲ, ಆದರೆ ಕೋಮುವಾದಿ ಶಕ್ತಿಗಳಿಂದಾಗಿ ಬಹುತ್ವ ಭಾರತಕ್ಕೆ ಧಕ್ಕೆ ಇದೆ, ಬಹುತ್ವ ಭಾರತಕ್ಕೆ ದೊಡ್ಡ ಅಪಾಯ ಇದೆ. ಆದ್ದರಿಂದ ಕೋಮುವಾದಿ ಶಕ್ತಿಗಳನ್ನು ಸೋಲಿಸಿ, ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಿ, ಸಂವಿಧಾನವನ್ನು ಉಳಿಸಿ, ಇದು ನಾವು ಜನತೆಯಲ್ಲಿ ಕೇಳ್ಕೊಳ್ತಾ ಇರೋದು.